ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನೋಡಬಹುದಾದ ಎಲ್ಲ ಐತಿಹಾಸಿಕ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಬಾಗಲಕೋಟೆ ಜಿಲ್ಲೆಯು ಒಂದಾಗಿದೆ. ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಬಾಗಲಕೋಟೆ ಜಿಲ್ಲೆಯ ಒಂದು ವಿವರಣೆಯನ್ನು ನಾವು ನೋಡೋಣ. ಬಾಗಲಕೋಟೆ ಜಿಲ್ಲೆಯಲ್ಲಿ ನೋಡಬಹುದಾದಂತಹ ಐತಿಹಾಸಿಕ ಪ್ರೇಕ್ಷಣೀಯ ಸ್ಥಳಗಳನ್ನು ನಾವು ನೋಡೋಣ. ಈ ಜಿಲ್ಲೆಯನ್ನು 1997ರಲ್ಲಿ ರಚಿಸಲಾಯಿತು. ಐತಿಹಾಸಿಕವಾಗಿ ಶ್ರೇಷ್ಠ ಪರಂಪರೆಯನ್ನು ಹೊಂದಿರುವ ಬಾಗಲಕೋಟೆ ಹಿಂದೆ ಚಾಲುಕ್ಯರ ಆಳ್ವಿಕೆಯಲ್ಲಿತ್ತು. ಈ ಜಿಲ್ಲೆಯ ಬಾದಾಮಿ ಕ್ರಿಸ್ತ ಶಕ 550ರಿಂದ 753ರವರೆಗೆ ಚಾಲುಕ್ಯರ ಕಾಲದ ದೇವಾಲಯಗಳು, ಅವುಗಳ ವಾಸ್ತುಶಿಲ್ಪ, ಕೋಟೆಗಳು ಈ ಜಿಲ್ಲೆಯ ಪ್ರವಾಸಿ ವೈಶಿಷ್ಟ್ಯಗಳಾಗಿವೆ. ಬಾದಾಮಿ. ಬಾದಾಮಿಯನ್ನು ಕರ್ನಾಟಕದ ಕಲೆ ಮತ್ತು ವಾಸ್ತುಶಿಲ್ಪದ ನೈಪುಣ್ಯತೆಯ ಶ್ರೇಷ್ಠ ಮಾದರಿ ಎನ್ನಬಹುದು. ಇಲ್ಲಿರುವ ಗುಹಾಂತರ ದೇವಾಲಯಗಳು ಚಾಲುಕ್ಯ ಶೈಲಿಯ ವಾಸ್ತುಗಳಾಗಿವೆ. ಐಹೊಳೆ. ಐಹೊಳೆಯಲ್ಲಿರುವ ಕಲ್ಲಿನ ದೇವಾಲಯಗಳು ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪವನ್ನು ಹೊಂದಿವೆ. ಐಹೊಳೆಯನ್ನು ಹಿಂದೂ ಶಿಲ್ಪಕಲೆಯ ತೊಟ್ಟಿಲು ಎಂದೇ ಕರೆಯಲಾಗುತ್ತಿದೆ. ಇಲ್ಲಿ ಕ್ರಿಸ್ತಶಕ 450ರಿಂದ 1100ರ ನಡುವೆ ನಿರ್ಮಿತವಾದ 125 ದೇವಾಲಯಗಳು ಹಾಗೂ ಸ್ಮಾರಕಗಳಿವೆ. ಪಟ್ಟದಕಲ್ಲು. ಪಟ್ಟದಕಲ್ಲು ಬಾದಾಮಿ ಚಾಲುಕ್ಯ ಶಿಲ್ಪಕಲೆಯ ಮತ್ತೊಂದು ತಾಣ. ಇದು ವಿಶ್ವ ಪಾರಂಪರಿಕ ಪಟ್ಟಿಗೂ ಸೇರಿದೆ. ಇದು ಮಲಪ್ರಭಾ ನದಿಯ ದಡದ ಮೇಲಿದೆ. ಇಲ್ಲಿನ ದೇವಾಲಯಗಳಲ್ಲಿ ಮಹಾಕಾವ್ಯಗಳನ್ನು ಶಿಲ್ಪಕಲೆಯಲ್ಲಿ ಮೂಡಿಸಲಾಗಿದೆ. ಈ ದೇವಾಲಯಗಳು ಕ್ರಿಸ್ತಶಕ 8ನೇ ಶತಮಾನದಲ್ಲಿ ನಿರ್ಮಿತವಾಗಿದೆ. ನೆಕ್ಸ್ಟು ವಿರೂಪಾಕ್ಷ ದೇವಾಲಯ. ಇದನ್ನು ಕ್ರಿಸ್ತಶಕ 745ರಲ್ಲಿ ಚಾಲುಕ್ಯ ಚಕ್ರವರ್ತಿ ಇಮ್ಮಡಿ ವಿಕ್ರಮಾದಿತ್ಯನು ಪತ್ನಿ ರಾಣಿ ಲೋಕಮಹಾದೇವಿಯು ತನ್ನ ಪತಿ ಕಂಚಿನ ಪಲ್ಲವರ ಮೇಲೆ ಸಾಧಿಸಿದ ವಿಜಯದ ಕುರುಹಾಗಿ ನಿರ್ಮಿಸಿದರು. ಈ ದೇವಾಲಯವು ಕಂಚಿಯ ಕೈಲಾಸನಾಥ ದೇವಾಲಯವನ್ನು ಹೋಲುತ್ತಿದ್ದು, ಅದನ್ನು ಈ ದೇವಾಲಯ ನಿರ್ಮಾಣಕ್ಕೆ ಮಾದರಿಯಾಗಿ ಬಳಸಲಾಗುತ್ತಿದೆ ಎಂದು ಹೇಳುತ್ತಾರೆ. ಮತ್ತು ಸಂಗಮೇಶ್ವರ ದೇವಾಲಯ. ಇದು ಚಾಲುಕ್ಯ ಚಕ್ರವರ್ತಿ ವಿಜಯಾದಿತ್ಯ ಸತ್ಯಾಶ್ರಯನಿಂದ ನಿರ್ಮಿತವಾದ ಅಪೂರ್ವ ದೇವಾಲಯವೇ ಸಂಗಮೇಶ್ವರ ದೇವಾಲಯ.
ಮತ್ತು ಜೈನ್ ದೇವಾಲಯ, ಇದು ಪಟ್ಟದಕಲ್ಲಿನಿಂದ ಬಾದಾಮಿಗೆ ಹೋಗುವ ರಸ್ತೆಯಲ್ಲಿದೆ. ಇದು ದ್ರಾವಿಡ ಶೈಲಿಯಲ್ಲಿದ್ದು ಮಾನ್ಯಖೇಟದ ರಾಷ್ಟ್ರಕೂಟರಿಂದ ನಿರ್ಮಿತವಾಗಿದೆ. ಇದು ಕ್ರಿಸ್ತಶಕ 9ನೇ ಶತಮಾನದಲ್ಲಿ ಅಮೋಘವರ್ಷ ಅಥವಾ ಅವರ ಮಗ ಇಮ್ಮಡಿ ಕೃಷ್ಣರಿಂದ ನಿರ್ಮಿತವಾಗಿದ್ದು ಉತ್ತಮ ಸುಂದರ ಶಿಲ್ಪಕಲೆಗಳನ್ನು ಹೊಂದಿದೆ. ಇಲ್ಲಿನ ಭೂತನಾಥ ದೇವಾಲಯ ರಸ್ತೆಯಲ್ಲಿನ ಪ್ರಾಚ್ಯವಸ್ತು ಸಂಶೋಧನಾಲಯ ಇಲಾಖೆಯ ವಸ್ತು ಸಂಗ್ರಹಾಲಯವಿದ್ದು ಇದರಲ್ಲಿ ಅನೇಕ ವಿಧದ ಶಿಲಾ ಪ್ರತಿಮೆಗಳು, ಶಿಲಾ ಕಲಾಕೃತಿಗಳನ್ನು ಸಂಗ್ರಹಿಸಲಾಗಿದೆ. ಜಮಖಂಡಿ ಇಂಡೋನಾಸಿಕ್ ಶೈಲಿಯಲ್ಲಿರುವ ಪಟವರ್ಧನ ಅರಮನೆ ಇಲ್ಲಿನ ಪ್ರಸಿದ್ಧ ಸ್ಮಾರಕ. ಲೋಕಾಪುರ, ಇಲ್ಲಿರುವ ಬಹಳ ಪ್ರಾಚೀನವಾದ ಲೋಕೇಶ್ವರ ದೇವಾಲಯ ಪ್ರಸಿದ್ಧಿಯನ್ನು ಪಡೆದಿದೆ. ಸಿದ್ದನಕೋಲು, ಇದು ಸುಮಾರು 20 ಅಡಿ ಎತ್ತರದಿಂದ ಧುಮುಕುವ ಸುಂದರ ಜಲಪಾತವನ್ನು ಹೊಂದಿದೆ. ಮತ್ತು ಮಹಾಲಿಂಗಪುರ, ಇದು ವೀರಶೈವರಿಗೆ ಬಹಳ ಪವಿತ್ರವಾದ ಯಾತ್ರಾ ಸ್ಥಳ. ಮತ್ತು ಕೂಡಲ ಸಂಗಮ, ಇದು ಕ್ರಿಸ್ತಶಕ 12ನೇ ಶತಮಾನದಲ್ಲಿದ್ದ ಸಮಾಜ ಸುಧಾರಕರ ಶ್ರೀ ಬಸವೇಶ್ವರರ ಐಕ್ಯ ಸ್ಥಳ. ಇಲ್ಲಿ ಮಲಪ್ರಭಾ ಮತ್ತು ಕೃಷ್ಣಾ ನದಿಗಳು ಸಂಗಮವಾಗುತ್ತದೆ. ಇಷ್ಟು ಬಾಗಲಕೋಟೆ ಜಿಲ್ಲೆಯಲ್ಲಿ ನೋಡಬಹುದಾದಂತಹ ಐತಿಹಾಸಿಕ ಪ್ರೇಕ್ಷಣೀಯ ಸ್ಥಳಗಳು.